Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to St. Mark, chapter 5, verse 34. My daughter, your faith has made you well. ಮಾರ್ಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ 34ನೇ ವಚನ. ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು. ಈ ಮಾತನ್ನು ಯೇಸು ಸ್ವಾಮಿಯವರು ರಕ್ತಕುಸುಮ ರೋಗವಿದ್ದ ಸ್ತ್ರೀಗೆ ಹೇಳ್ತಾ ಇದ್ದಾರೆ. ಹೌದು, ನಮ್ಮ ಯೇಸು ಸ್ವಾಮಿಯ ನುಡಿ ಇಂಪಾದ ನುಡಿ. ಯೇಸು ಕ್ರಿಸ್ತನ ಧ್ವನಿ ಪ್ರೀತಿಯ ಧ್ವನಿ. ಯೇಸು ಕ್ರಿಸ್ತನ ಧ್ವನಿ ಮಮತೆಯ ಧ್ವನಿ. ನಮ್ಮ ಯೇಸು ಕ್ರಿಸ್ತನ ಧ್ವನಿ ಅದ್ಭುತಗಳನ್ನು ಮಾಡುವಂತಹ ಧ್ವನಿ. ಇಲ್ಲಿ ಒಬ್ಬ ಸ್ತ್ರೀ ಇದ್ದಾಳೆ. ಆಕೆ 12 ವರ್ಷಗಳಿಂದ ರಕ್ತಕುಸುಮ ರೋಗದಿಂದ ಬಳಲುತ್ತಾ ಇದ್ದಾಳೆ. ಆಕೆ ಎಲ್ಲ ವೈದ್ಯರ ಬಳಿ ಹೋಗಿದ್ದಾಳೆ, ಆದರೆ ಯಾವ ವೈದ್ಯರಿಂದಲೂ ಕೂಡ ಆಕೆಯನ್ನು ಗುಣಪಡಿಸಲಿಕ್ಕೆ ಆಗಲಿಲ್ಲ. ಎಲ್ಲ ವೈದ್ಯರಿಂದ ಆಕೆ ಕೈ ಬಿಡಲ್ಪಟ್ಟ ಸ್ಥಿತಿಯಲ್ಲಿ ಇದ್ದಳು. ಆಕೆ ತನಗಿರುವ ಎಲ್ಲವನ್ನೂ ಕಳೆದುಕೊಂಡಿದ್ದಳು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇರುವಾಗ ಯೇಸು ಸ್ವಾಮಿಯ ಸಮಾಚಾರ ಆಕೆಗೆ ಗೊತ್ತಾಗುತ್ತದೆ. ಯೇಸು ಸ್ವಾಮಿಯಿಂದ ನಾನು ಗುಣ ಹೊಂದಲಿಕ್ಕೆ ಸಾಧ್ಯ ಎನ್ನುವ ವಿಷಯವನ್ನ ಆಕೆ ತಿಳಿದುಕೊಳ್ಳುತ್ತಾಳೆ. ಆದುದರಿಂದಲೇ ಜನರ ಗುಂಪಿನ ಮಧ್ಯದಲ್ಲಿ ಯೇಸು ಸ್ವಾಮಿ ಹೋಗುತ್ತಾ ಇರುವಾಗ ಆಕೆ ಬಹಳವಾಗಿ ಭಯಪಡ್ತಾಳೆ. ಹೇಗೆ ನಾನು ಕ್ರಿಸ್ತನ ಬಳಿ ಹೋಗಲಿ? ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಇಂಥ ರೋಗವುಳ್ಳವರನ್ನ ಯಾರೂ ಕೂಡ ಮುಟ್ಟಿಸಿಕೊಳ್ಳುತ್ತಿರಲಿಲ್ಲ. ಒಂದು ವೇಳೆ ಅವಳು ಕೂತುಕೊಂಡ ಹಾಸಿಗೆ ಮೇಲೆ ಯಾರಾದರೂ ಕೂತರೆ ಅವರು ಕೂಡ ಮೈಲಿಗೆ ಆದವರು. ಇಂಥ ಒಂದು ಕಾಯಿಲೆ ಆಕೆಗೆ ಇತ್ತು. ಈ ಪರಿಸ್ಥಿತಿಯಲ್ಲಿ ಆಕೆ, ನಾನು ಜನರ ಎದುರುಗಡೆ ಹೇಗೆ ಹೋಗಲಿ, ಈ ಜನರ ಗುಂಪಿನ ಮಧ್ಯದಲ್ಲಿ ಯೇಸು ಕ್ರಿಸ್ತನನ್ನು ನಾನು ಹೇಗೆ ಮುಟ್ಟಲಿ ಎಂಬುದಾಗಿ ಆಲೋಚಿಸುತ್ತಾಳೆ. ಆದರೆ ಆಕೆ ತನಗಿರುವುದು ಎಲ್ಲವನ್ನೂ ಕಳೆದುಕೊಂಡು ಬಹಳ ನಿರಾಶಳಾಗಿ ಬಹಳ ಬಲಹೀನಳಾಗಿರುವಂತಹ ಸಮಯದಲ್ಲಿ ಇನ್ನು ನನಗೆ ಬೇರೆ ಗತಿಯೇ ಇಲ್ಲ, ಹೇಗಾದರೂ ಮಾಡಿ ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು, ನಾನು ಗುಣವಾಗುವೆನು ಎಂಬುದಾಗಿ ಆಕೆ ಆಲೋಚನೆ ಮಾಡಿ ಆ ಗುಂಪಿನಲ್ಲಿ ಹಿಂದಿನಿಂದ ಬಂದು ಯೇಸು ಸ್ವಾಮಿಯ ಉಡುಪನ್ನು ಮುಟ್ಟುತ್ತಾಳೆ. ಪ್ರಿಯರೇ, ಆ ಮುಟ್ಟಿದ ತಕ್ಷಣವೇ ಆಕೆ ರೋಗದಿಂದ ಗುಣ ಹೊಂದಿದಳು. ಇದು ಆಕೆಯನ್ನು ಗ್ರಹಿಸಿಕೊಂಡಳು. ಅದೇ ಕ್ಷಣದಲ್ಲೇ ಯೇಸು ಸ್ವಾಮಿ, ಯಾರು ನನ್ನನ್ನು ಮುಟ್ಟಿದರು, ಯಾರು ನನ್ನನ್ನು ಮುಟ್ಟಿದರು ಎಂಬುದಾಗಿ ಕೇಳ್ತಾರೆ. ಆಗ ಶಿಷ್ಯರು, ಸ್ವಾಮಿ, ಅನೇಕ ಜನರು ನೂಕಿಕೊಂಡು ಬರ್ತಾ ಇದ್ದಾರೆ, ಇಂಥ ಸಮಯದಲ್ಲಿ ನೀನು ಈ ಮಾತನ್ನು ಕೇಳ್ತಾ ಇದ್ದೀಯಲ್ಲ ಎಂಬುದಾಗಿ. ಆದಾಗ್ಯೂ ನಮ್ಮ ಪ್ರಿಯ ಕ್ರಿಸ್ತನು, ಯಾರು ನನ್ನನ್ನು ಮುಟ್ಟಿದ್ದಾರೆ, ನನ್ನಿಂದ ಶಕ್ತಿ ಹೊರಡಿದೆ, ಯಾರು ಗುಣ ಹೊಂದಿದ್ದಾರೆ, ನಾನು ನೋಡಬೇಕು ಎಂಬುದಾಗಿ ನಮ್ಮ ಸ್ವಾಮಿ ಅತ್ತ ಇತ್ತ ಎಲ್ಲ ಕಡೆ ನೋಡುತ್ತಿರುವಾಗ ಈ ಸ್ತ್ರೀ, ಇನ್ನು ಮೇಲೆ ನಾನಂತೂ ಮುಚ್ಚಿಕೊಂಡಿರಲಿಕ್ಕೆ ಸಾಧ್ಯವಿಲ್ಲ, ನಾನು ಹೋಗಿ ಕ್ರಿಸ್ತನಿಗೆ ಎಲ್ಲ ಸಮಾಚಾರವನ್ನು ಹೇಳುತ್ತೇನೆ ಎಂಬುದಾಗಿ ಆಕೆ ಅಂಜಿ ನಡುಗುತ್ತಾ ಆತನ ಬಳಿಗೆ ಬಂದು ಆತನಿಗೆ ಅಡ್ಡ ಬಿದ್ದು ತನ್ನ ಸಂಗತಿಯೆಲ್ಲವನ್ನ ಕ್ರಿಸ್ತನ ಬಳಿ ಹೇಳಿಕೊಂಡಳು ಪ್ರಿಯರೇ. ಆಗ ಯೇಸು ಸ್ವಾಮಿ ಈ ಮಾತನ್ನು ಹೇಳ್ತಾ ಇದ್ದಾರೆ ಪ್ರೀತಿಯಿಂದ, ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತ್ತು ಎಂಬುದಾಗಿ. ಹೌದು, ಆಕೆ ಯೇಸು ಕ್ರಿಸ್ತನ ಮೇಲೆ ಅಚಲವಾದ ನಂಬಿಕೆಯನ್ನು ಇಟ್ಟುಕೊಂಡಿದ್ದಳು. ಈ ಇಹಲೋಕದ ವೈದ್ಯರೆಲ್ಲರೂ ನನಗೆ ಕೈ ಬಿಟ್ಟರು, ಯೇಸು ಕ್ರಿಸ್ತನು ಘನವೈದ್ಯನಾಗಿದ್ದಾನೆ, ಆತನು ನನ್ನನ್ನು ಖಂಡಿತವಾಗಿಯೂ ಸ್ವಸ್ಥಪಡಿಸುತ್ತಾನೆಂಬ ನಂಬಿಕೆ ಆಕೆಯ ಬಳಿ ಇದ್ದುದರಿಂದ ಆಕೆ ಕ್ರಿಸ್ತನ ಬಳಿಗೆ ಬಂದಳು. ಆಕೆ ಎಷ್ಟೋ ಭಯದಿಂದ ಕ್ರಿಸ್ತನ ಬಳಿಗೆ ಬಂದಳು, ಆದರೂ ಆಕೆ ಕ್ರಿಸ್ತನಿಂದ ಗುಣ ಹೊಂದಿ ಹಿಂತಿರುಗಿ ಹೋದಳು ಪ್ರಿಯರೇ. ನನ್ನ ಪ್ರಿಯ ದೇವಜನರೇ, ನೀವು ಕೂಡ ಈಕೆ ಹಾಗೆ ಕ್ರಿಸ್ತನ ಮೇಲೆ ಅಚಲವಾದ ನಂಬಿಕೆಯನ್ನು ಇಡಿರಿ. ಕ್ರಿಸ್ತನ ಮೇಲೆ ನೀನು ಇಟ್ಟಿರ್ತಕ್ಕಂಥ ಆ ವಿಶ್ವಾಸ ನಿನಗೆ ರಕ್ಷಣೆಯ ಕಡೆಗೆ ನಡೆಸುತ್ತದೆ. ಕ್ರಿಸ್ತನ ಮೇಲೆ ಇಟ್ಟಿರುವಂಥ ಆ ನಿನ್ನ ನಂಬಿಕೆ ನಿನಗೆ ಆರೋಗ್ಯವನ್ನುಂಟು ಮಾಡುತ್ತದೆ. ದೈವಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಎರಡೂ ಆರೋಗ್ಯ ನಿನಗೆ ಕೊಡುವಂಥದ್ದಾಗಿದೆ. ಆದುದರಿಂದ ಇಂದೇ ನೀನು ಕ್ರಿಸ್ತನ ಕಡೆಗೆ ತಿರುಗಿಕೋ. ಕ್ರಿಸ್ತನಿಂದ ಎಲ್ಲವೂ ಸಾಧ್ಯ. ನನಗೆ ಬೇಕಾದದ್ದೆಲ್ಲವನ್ನೂ ಆತನು ಕೊಡುತ್ತಾನೆ. ನನ್ನ ರೋಗದಿಂದ ನಾನು ಬಿಡುಗಡೆ ಹೊಂದುತ್ತೇನೆ, ನನ್ನ ಸಮಸ್ಯೆಯಿಂದ ನಾನು ಬಿಡುಗಡೆ ಹೊಂದುತ್ತೇನೆ ಎಂಬುದಾಗಿ ನೀನು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಕ್ರಿಸ್ತನ ಬಳಿ ಬಂದು ನೀನು ಪ್ರಾರ್ಥನೆ ಮಾಡುವುದಾದರೆ ಈ ಹೊತ್ತೆ ಆ ಎಲ್ಲ ಸಮಸ್ಯೆಗಳಿಗೆ ಕೊನೆಯುಂಟಾಗುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕ ಭೂಲೋಕವನ್ನು ಸೃಷ್ಟಿಸಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರಪ್ಪ. ಪರಮ ವೈದ್ಯನಾಗಿರುವಂಥ ಕ್ರಿಸ್ತನೇ, ನಿನಗೆ ಸ್ತೋತ್ರಪ್ಪ. ವೈದ್ಯರಿಗೆ ಘನವೈದ್ಯನು ನೀನಾಗಿದ್ದಿ ತಂದೆಯೇ, ಅದಕ್ಕಾಗಿ ನಿನಗೆ ಸ್ತೋತ್ರಪ್ಪ. ನಿನ್ನ ಬಳಿ ಬಂದ ಈ ಸ್ತ್ರೀಯ ಕಾಯಿಲೆಯನ್ನ ನೀನು ಗುಣಪಡಿಸಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ. ಹೌದು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು ಮಗಳೇ, ನೀನು ಸಮಾಧಾನದಿಂದ ಹೋಗು ಎಂಬುದಾಗಿ ಆಕೆಯನ್ನು ಹೇಳಿ ಆಶೀರ್ವದಿಸಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಇವರಲ್ಲಿ ಅನೇಕರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ದೇವ, ಇವರೆಲ್ಲರನ್ನ ಮುಟ್ಟು ಸ್ವಾಮಿ. ಅಪ್ಪ, ನಿನ್ನ ಪರಿಶುದ್ಧ ರಕ್ತವನ್ನ ಇವರ ಮೇಲೆ ಹಾಕು ಸ್ವಾಮಿ. ಇವರನ್ನು ಮುಟ್ಟು ಸ್ವಾಮಿ, ಇವರನ್ನು ಗುಣಪಡಿಸು. ನಿನ್ನ ಪರಿಶುದ್ಧ ಹಸ್ತವನ್ನು ಇವರ ಮೇಲೆ ಇರಿಸಿ ಇವರಿಗೆ ಸ್ವಸ್ಥತೆಯನ್ನು ಅನುಗ್ರಹಿಸು ಕರ್ತನೆ. ಇವರಿಗೆ ಬೇಕಾದದ್ದೆಲ್ಲವನ್ನ ನೀನು ಅನುಗ್ರಹಿಸಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆಯೇ, ಆಮೇನ್.